ತುಂಬ ಸರಳವಾಗಿ ಅಷ್ಟೇ ರುಚಿಯಾಗಿ ಮಾಡಿಕೊಳ್ಳುವ mushroom ಮಸಾಲದ ಒಂದು ಬಗೆಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಮಸ್ಕಾರ, Parivara Kitchenಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಮೊದಲು ಮಸಾಲೆ ಹುರ್ಕೊಳ್ಳಿಕ್ಕೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ದೊಡ್ಡ ಚಮಚ ಕೊತ್ತಂಬರಿ, ಒಂದು ಇಂಚಿಯಷ್ಟು ಚಕ್ಕೆ, ಒಂದು ಸ್ಟಾರ್ ಅನೈಸ್, ಲವಂಗ ಒಂದು ಮೂರು ಹಾಕ್ಕೊಳ್ತಾ ಇದ್ದೇನೆ. ನಂತರ ಐದರಿಂದ ಏಳು ಮೆಂತೆ, ಮೂರು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಹಾಗೆ ಎರಡು ಪುಲಾವ್ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಐದು ಕಾಳುಮೆಣಸು, ಒಂದು ಟೀ ಚಮಚದಷ್ಟು ಬಡೆಸೊಪ್ಪು, ಅರ್ಧ ಟೀ ಚಮಚ ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಒಂದು ಎರಡು ನಿಮಿಷ ಇದನ್ನ ಹುರ್ಕೊಳ್ಬೇಕು. ಎರಡು ನಿಮಿಷ ಆದಮೇಲೆ ಒಂದು ಟೀ ಚಮಚ ಬಿಳಿ ಎಳ್ಳು, ಅರ್ಧ ಟೀ ಚಮಚ ಗಸಗಸೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಎರಡು ದೊಡ್ಡ ಚಮಚ ಆಗುವಷ್ಟು ಹೆಚ್ಚಿರುವ ಬೆಳ್ಳುಳ್ಳಿ, ಅರ್ಧ ಇಂಚಿ ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಎರಡು ಈರುಳ್ಳಿ, ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿ, ಕಾಲು ಟೀ ಚಮಚದಷ್ಟು ಉಪ್ಪು ಸೇರಿಸ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಮತ್ತೆ ಎರಡು ನಿಮಿಷ ಹುರ್ಕೊಳ್ಬೇಕು. ಈರುಳ್ಳಿಯ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅಷ್ಟು ಹೊತ್ತು ಇದನ್ನು ಹುರ್ಕೊಳ್ಳಿ. ಒಂದು ಎರಡು ನಿಮಿಷ ಸಾಕಾಗ್ತದೆ. ಎರಡು ಟೊಮೆಟೊ, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮತ್ತೆ ಒಂದು ಎರಡು ನಿಮಿಷ ಹುರ್ಕೊಳ್ಬೇಕು. ಇಲ್ಲಿ ಈರುಳ್ಳಿ ಸ್ವಲ್ಪ ಮೆತ್ತಗೆ ಆದಮೇಲೆ ಟೊಮೆಟೊ ಸೇರಿಸ್ಕೊಳ್ಬೇಕು. ನಂತರ ಇದಕ್ಕೆ ಚೆಂದಾಗಿ ಒಂದ್ಸಲ ಮಿಶ್ರ ಮಾಡಿಕೊಂಡು ಅರ್ಧ ಕಪ್ ತೆಂಗಿನ ತುರಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನ ಮಿಶ್ರ ಮಾಡ್ಕೊಳ್ಬೇಕು. ಒಂದು ನಿಮಿಷ ಹಾಗೆ ಹುರ್ಕೊಳ್ಳಿ ಮಿಶ್ರ ಮಾಡಿಕೊಂಡು. ಈಗ ಮುಚ್ಚಳ ಮುಚ್ಚಿಬಿಟ್ಟು ಮಧ್ಯಮ ಉರಿಯಲ್ಲಿ ಇದನ್ನ ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ನೀರೆಲ್ಲ ಏನೂ ಸೇರಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಮಧ್ಯದಲ್ಲಿ ಒಂದ್ಸಲ ಮುಚ್ಚಳ ತೆಗೆದು ಮಗ್ಚ್ತಾ ಇದ್ರೆ ಸಾಕು. ಇವಾಗ ಇಲ್ಲಿ ಟೊಮೆಟೊ ಎಲ್ಲ ಪೂರ್ತಿ ಮೆತ್ತಗಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಪೂರ್ತಿ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ರುಬ್ಲಿಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಮೂರಿಂದ ನಾಲ್ಕು ನೆನೆಸಿರುವ ಗೋಡಂಬಿ, ಎರಡು ಬಾದಾಮ್, ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಈಗ ಮಸಾಲೆ ರೆಡಿ ಆಯಿತು. ಇನ್ನು ಒಂದು ಪಾತ್ರೆಗೆ ಒಂದು ಚಮಚ ತುಪ್ಪ, ಒಂದು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಕೇವಲ ತುಪ್ಪ ಮಾತ್ರ ಹಾಕ್ಕೊಂಡು ಮಾಡ್ಬೋದು ಅಥವಾ ಕೇವಲ ಎಣ್ಣೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಐದರಿಂದ ಆರು ಮೆಂತೆ, ಮೆಂತೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ನಂತರ ಎರಡು ಈರುಳ್ಳಿ ತೆಳ್ಳಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಸಣ್ಣ ಗಾತ್ರದ ಈರುಳ್ಳಿ ತಗೊಂಡಿರೋದು, ದೊಡ್ಡದಾದರೆ ಒಂದು ಸಾಕಾಗ್ತದೆ. ಮತ್ತು ಇದಕ್ಕೆ ಕಾಲು ಕಿಲೋ ಆಗುವಷ್ಟು mushroom ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚದಷ್ಟು ಉಪ್ಪು, ಒಂದು ಟೀ ಚಮಚ ಹುಣಸೆ ಹುಳಿಯ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸಲ ಮಿಶ್ರ ಮಾಡ್ಕೊಳ್ಬೇಕು. ನಂತರ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಮಧ್ಯಮ ಉರಿಯಲ್ಲಿ ಐದು ನಿಮಿಷ ಬೇಯಿಸ್ಕೊಳ್ಬೇಕು. ನೀರೆಲ್ಲ ಏನೂ ಸೇರಿಸ್ಕೊಳ್ಳೋದು ಬೇಡ. ಈಗ ಐದು ನಿಮಿಷ ಆಗಿದೆ. ಇಲ್ಲಿ ಅರ್ಧ ಮುಕ್ಕಾಲಿನಷ್ಟು ಬೆಂದಿದೆ mushroom, ನೀರೆಲ್ಲ ಬಿಟ್ಕೊಂಡಿದೆ ನೋಡಿ. ರುಬ್ಕೊಂಡ ಮಸಾಲೆಯನ್ನು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಮುಕ್ಕಾಲು ಕಪ್ ನೀರು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ ನೀರನ್ನು ಕೂಡ ಸೇರಿಸಿ ಚೆನ್ನಾಗಿ ಇದನ್ನು ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪೆಲ್ಲ ನೋಡ್ಕೊಳ್ಳಿ, ಬೇಕಿದ್ರೆ ಒಂದು ತುಂಡು ಬೆಲ್ಲ ಕೂಡ ಈ ಒಂದು ಹಂತದಲ್ಲಿ ಸೇರಿಸ್ಕೊಳ್ಬೋದು. ಮತ್ತೆ ಮಧ್ಯಮ ಉರಿಯಲ್ಲಿ ಮೂರು ನಿಮಿಷ ಕುದಿಸ್ಕೊಂಡಿದ್ದೇನೆ. ಈಗ ಕೊನೆಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಕಾಲು ಟೀ ಚಮಚದಷ್ಟು ಇಂಗು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡಿಕೊಂಡ್ರೆ ಆಯಿತು.
ಕೊನೆಗೆ ನೀವು ಬೇಕಿದ್ರೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಮೇಲಿಂದ ಹಾಕ್ಕೊಳ್ಬೋದು. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ತುಂಬ ರುಚಿಯಾಗಿ ಇರ್ತದೆ. ಅನ್ನದ ಜೊತೆಗೆ ಆಗಿರ್ಬೋದು, ರೋಟಿ ಚಪಾತಿ ಜೊತೆಗೆ ಎಲ್ಲದರ ಜೊತೆಗೆ ಹೊಂದಿಕೆ ಆಗುವಂತಹ ಒಂದು ರೆಸಿಪಿ ಇದು. ಹಾಗೆ ಯಾವುದೇ ಒಂದು ಅನ್ನದ ಬಗ್ಗೆ ನೀವು ಮಾಡಿಕೊಂಡ್ರೆ ಅದಕ್ಕೂ ಕೂಡ ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಮಶ್ರೂಮನ್ನು ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಇರ್ತದೆ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮತ್ತೆ ಸಿಗೋಣ. ನಿಮ್ಮ ದಿನ ಶುಭವಾಗಿ ಇರಲಿ. ಧನ್ಯವಾದಗಳು.